ಹಾಯ್ ಫ್ರೆಂಡ್ಸ್, ಇವತ್ತು ಹಾಸನಲ್ಲಿ ಬ್ರೋಸ್ ಈಟರಿ ಅಂತ ಹೇಳಿ ಒಂದು ಹೋಟೆಲ್ಗೆ ಹೋಗಿದ್ವಿ. ಅದು ಕ್ಲೌಡ್ ಕಿಚನ್ ಥರ. ಅಲ್ಲಿ ಫುಲ್ಲು ಶವರ್ಮನೇ ಜಾಸ್ತಿ ಫೇಮಸ್ಸು. ಒಂದ್ಸತಿ ನೀವು ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರುಮಾಲಿ ಶವರ್ಮಾ ಎಲ್ಲಿದೆ? ಅವನೇ ಬೇರೆ, ಇದೇ ಥರ ಬೇರೆ, ಇದೇ ಬೇರೆ. ಬಾಯಿ ಕಡೆ ಚೂರು ದೂರ ಬಿಡು.
ಇದನ್ನ ಮಾಡೋದು ನೋಡೋಕ್ಕೆ ಒಂದು ಚಂದ, ಎಷ್ಟು ಖುಷಿಯಾಗುತ್ತೆ.
ಇದೇನು ಚಿಕನ್ ಅಲ್ವಾ ಫುಲ್ಲು?
ಆ ಸೌಂಡ್ ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ನನಗಂತೂ ಬಾಯಲ್ಲಿ ನೀರು ಬರ್ತಾ ಇತ್ತು.
ಪರವಾಗಿಲ್ಲ ಬಿಸ್ನೆಸ್ ಅಲ್ಲ.
ನಿನ್ನೆ ಇನ್ಸ್ಟಾದಲ್ಲಿ ಹಾಕಿದ್ರಲ್ಲ, ನಿನ್ನೆ ಇನ್ಸ್ಟಾದಲ್ಲಿ ಹಾಕಿದ್ರಲ್ಲ.
ಅದ್ಯಾರೋ ಬ್ಲಾಗರ್.
ಹೌದಾ?
ನೀವು ಬ್ಲಾಗರಾ?
ಅವರು ನನ್ನನ್ನು ಕೇಳ್ತಾಯಿದ್ರು, ನೀವು ಬ್ಲಾಗರ ಅಂತ ಹೇಳಿ. ನಾವು ಖುಷಿಲಿ ಹೇಳ್ಕೊತಾ ಇದ್ವಿ ಹೌದು ಅಂತ. ನೋಡಿ, ಅದು ಜ್ಯೂಸಿ ಜ್ಯೂಸಿ ಚಿಕನ್ ನೋಡಿದ್ರೆ ಅಬ್ಬಾ, ಬಾಯಲ್ಲಿ ನೀರು ಬರೋದು. ಅಂತೂ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಹಾಸನವರಾಗಿದ್ದರೆ ಹೋಗಿ ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಹೇಳ್ತಿದ್ದೀನಿ.
ನಮ್ದೇನಾ?
ಎಲ್ಲ ಇದು ನಿಮ್ದಲ್ಲ, ಇದು ಸೆಜ್ವಾನ್ ಅಂತೇಳಿ ಬೇರೆ ಆರ್ಡರ್ ಉಂಟು.
ಹೌದಾ? ಇದೆಷ್ಟು?
ಇದು ಇದೇ ಥರದ್ದಾಗ್ಬೋದಾ?
ಅಲ್ಲ.
130, 120 ಏನಾದ್ರು.
ಓಕೆ.
ಇರಲಿ, ಯಾವ್ದಾದ್ರು ಅಲ್ಲಿ ಒಟ್ಟಲ್ಲಿ ಟೇಸ್ಟ್ ನೋಡ್ಬೇಕು ಫಸ್ಟ್ ನಾವು.
ಟೇಸ್ಟ್ ಚೆನ್ನಾಗಿರೋದು ಕೊಡಿ ಅಂತ ಅಷ್ಟೇ.
ಸರಿ, ಇದೇ ಮಾಡೋಣ.
ಇದೇ ಒಂದು 2 ತಿಂಗಳು ಬಟ್ಟೆ ತುಂಬ ನಿಮಗೆ ಅಲ್ವಾ? ಅವ್ನಿಗೆ ಹೇಳಿ ಬಂದ್ಬಿಡ್ಲಾ?
ಹಾಂ, ಹೇಳ್ಬಿಟ್ಟು ಬನ್ನಿ ಅವ್ನಿಗೆ.
ಸೇಮ್ ಮಾಡೋಣ ಅಲ್ಲ?
ಹಾಂ.
ಅದೇ ಮಾಡುವ.
ಓಕೆ.
ಆ ಸಾಸೆಲ್ಲ ಹಾಕೋದು ನೋಡಿದ್ರೆ ಬಾಯಲ್ಲಿ ನೀರು ಬರ್ತಿತ್ತು ನನಗೆ. ನನಗದೇನೋ ಚಿಕನ್ನು ಅಂದರೆ ಸಾಕು, ಬಾಯಲ್ಲಿ ನೀರು ಬಂದುಬಿಡುತ್ತೆ. ಚಿಕನ್ ನೆನಪಿಸ್ಕೊಂಡ್ರೆ ಬೇರೆ ಊಟ ತಿನ್ನೋಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ನಂಗೆ ಸಖತ್ ಇಷ್ಟ ಚಿಕನ್ ಅಂದರೆ. ಹರ್ಷಿಗೂ ಅಷ್ಟೇ ತುಂಬ ಇಷ್ಟ. ಅದು ರುಮಾಲ್ ರೊಟ್ಟಿ, ರುಮಾಲ್ ರೊಟ್ಟಿ ಮೇಲೆ ಆ ಕೆಚಪ್ ಎಲ್ಲ ಹಾಕಿ ಮತ್ತು ಮಯೋನೀಸ್ ಹಾಕಿ ಮಾಡಿಕೊಡ್ತಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಈ ಥರ ರುಮಾಲ್ ರೊಟ್ಟಿ ಮೇಲೆ ಶವರ್ಮ ತಿಂದಿದ್ದು. ಹಾಗಾಗಿ ಖುಷಿ ಆಯಿತು ನೋಡ್ಬಿಟ್ಟು. ಅದನ್ನು ಮತ್ತೆ ಅವರು ಬಾಯ್ಲ್ ಬೇಯಿಸ್ಬಿಟ್ಟು ಕೊಡ್ತಾರೆ. ನಮ್ಮನೆಯವ್ರು ಕೇಳ್ತಾಯಿದ್ರು ಅದನ್ನು ನೋಡ್ಬಿಟ್ಟು, ಅದೆಲ್ಲ ಚಿಕನ್ ಏನಾ ಅಂತೇಳಿ. ಅವರು ಹೌದು ಅಂತಿದ್ರು. ಇದು ನಾರ್ಮಲ್ ನೋಡಿ, ಈ ಥರನೂ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ.
ಇದು ನಾರ್ಮಲ್ ಅಲ್ವಾ?
ಬಟ್ ರುಮಾಲ್ ರೊಟ್ಟಿದು ಎಲ್ಲ ಕಡೆ ಸಿಗಲ್ಲ.
ಹಾಂ. ಹ್ಞೂ.
ಇದು ಅದು ರುಮಾಲ್ ರೊಟ್ಟಿ ಕೇಕು, ಅದು ಚೆನ್ನಾಗಿರುತ್ತೆ ಅನ್ಸುತ್ತೆ.
ಅದು ರುಮಾಲ್ ರೊಟ್ಟಿ ಏನೋ ಬರುತ್ತೆ, ಅದೇ ಹೇಳಿದ್ದು.
ಆಮೇಲೆ ಅದ್ರ ಪಕ್ಕದಲ್ಲೇ ಒಂದು ಟೀ ಝೋನ್ ಥರನೂ ಮಾಡ್ಕೊಂಡಿದ್ದಾರೆ ಅವರು.
ಅದೇ ಹೇಳಿರೋದಾ? ಇದಲ್ವಾ?
ಅದು ಅಷ್ಟೇ, ಅಲ್ಲೂ ತುಂಬ ಚೆನ್ನಾಗಿತ್ತು ಟೀ.
ಅದ್ ಕೊಡಿ.
ಅಂದರೆ ಕೇರಳ ಸ್ಟೈಲ್ ಟೀ ಎಲ್ಲ ಸಿಗುತ್ತೆ. ನನಗಂತೂ ರುಮಾಲ್ ರೊಟ್ಟಿ ಅಂತೂ ಸಖತ್ತು, ರುಮಾಲ್ ರೊಟ್ಟಿ ಶವರ್ಮ ತುಂಬ ಇಷ್ಟ ಆಯಿತು. ನೀವು ಹಾಸನವರೇ ಆಗಿದ್ದರೆ ಹೋಗಿ ಒಂದು ಸತಿ ಟ್ರೈ ಮಾಡಿ. ಅದು ಬಂದು 120 ರುಪೀಸು, ಈ ನಾರ್ಮಲ್ದಾದರೆ 70 ರುಪೀಸು.
ಹೇಳ್ ಬಂದ್ರ ಅವನಿಗೆ ಕಟ್ ಮಾಡಿ ಇಟ್ಟಿರಪ್ಪ ಬರ್ತೀವಿ ಅಂತ.
ಒಂದು ಸತಿ ಟ್ರೈ ಮಾಡಿದ್ರೆ ನಿಮಗೆ ಟೇಸ್ಟ್ ಅದು ಗೊತ್ತಾಗತ್ತೆ. ಹಂಗಾಗಿ ಅಂದರೆ ರುಮಾಲ್ ರೊಟ್ಟಿದಾದರೆ ಸ್ವಲ್ಪ ರೊಟ್ಟಿ ದೊಡ್ಡದಿರುತ್ತಲ್ಲ, ಹಂಗಾಗಿ ಸ್ವಲ್ಪ ಕಾಸ್ಟ್ಲಿ. ಇದಾದರೆ ನಾರ್ಮಲ್ಲು. ಪಕ್ಕದಲ್ಲೇ ಟೀ ಝೋನ್ ಇರೋದ್ರಿಂದ ನಾನು ಒಂದು ಸ್ವಲ್ಪ ಟೀ ಕುಡಿಬೇಕು. ಅಲ್ಲಿಟ್ಟಿರೋ ಪಾತ್ರೆ, ಟೀ ಮಾಡ್ತಿದ್ದ ಪಾತ್ರೆ ನೋಡೇ ನಂಗೆ ಟೀ ಕುಡಿಬೇಕು ಅನ್ನಿಸ್ತು. ಅದಕ್ಕೆ ಇಬ್ಬರು ಟೀ ಕುಡಿಯೋಣ ಅಂತ ಹೋದ್ವಿ, ಅಲ್ಲೇ ಪಕ್ಕದಲ್ಲೇ. ಇದನ್ನು ತಿಂದ್ಬಿಟ್ಟು ಟೀ ಕುಡಿದ್ವಿ. ಟೀನೂ ಅಷ್ಟೇ, ನಮ್ಮನೆಯವ್ರು, ನಾನು ಫಸ್ಟು ಕಾಫಿ ಹೇಳಿದೆ, ಕಾಫಿ ಬೇಡ ನನಗೆ ಟೀನೇ ಕೊಡೋಕೆ ಹೇಳೋದು. ಅವರು ಸನ್ರೈಸ್ ಯೂಸ್ ಮಾಡ್ತಾಯಿದ್ರಲ್ಲ, ಸನ್ರೈಸೇನು ಯಾವಾಗಲೂ ಮನೇಲೇ ಕುಡಿತೀವಿ, ಟೀ ಕುಡಿಯೋಣ ಅಂತೇಳಿ ಟೀ ಕುಡಿದ್ವಿ. ಟೀನೂ ಅಷ್ಟೇ ಚೆನ್ನಾಗಿ ಮಾಡಿದರು, ಟೀ ತುಂಬ ಚೆನ್ನಾಗಿತ್ತು. ಅಲ್ಲಿ ಚಿಕನ್ ಸ್ಪ್ರಿಂಗ್ ರೋಲ್ ಅಂತೇಳಿ ಕೊಟ್ಟರು, ಅದು ಅಷ್ಟೇ, ಅದು ಚೆನ್ನಾಗಿತ್ತು. ಅದು 25 ರುಪೀಸೇನೋ ತೊಗೊಂಡ್ರು. ಟೀಗೂ 25 ರುಪೀಸು 20 ರುಪೀಸು ತೊಗೊಂಡ್ರು. ನನಗೆ ಖುಷಿಯಾಗಿದ್ದೇನು ಅಂದರೆ ಗ್ಲಾಸ್ನ ಬಿಸಿನೀರಲ್ಲಿ ಕ್ಲೀನ್ ಮಾಡ್ತಾಯಿದ್ರು, ಅದೇ ಖುಷಿಯಾಗಿದ್ದು. ನೋಡಿ ಎಷ್ಟು ನೀಟಾಗಿ ಬಿಸಿನೀರು ಹಾಕ್ಬಿಟ್ಟು ಕ್ಲೀನ್ ಮಾಡ್ತಿದ್ದಾರೆ. ಟೀ ಕುಡಿದು ಸ್ಪ್ರಿಂಗ್ ರೋಲ್ ತಿಂದ್ಕೊಂಡು, ಚಳಿಗೂ ಅದಕ್ಕೂ ತುಂಬ ಮಳೆ ಬೇರೆ ಹಾಸನ್ನು ತುಂಬ ಚೆನ್ನಾಗಿತ್ತು.
ಇದು ಟೀಯಾ?
ಕುಡ್ಕೊಂಡು ಮನೆಗೆ 2 ಪಾರ್ಸೆಲ್ ತೊಗೊಂಡು ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ.
ಕಾಫಿ ಸನ್ರೈಸ್ ತಾಳು ಬೇಡ, ಟೀ ತಗೊಳ್ಳೋದೇನು?
ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸನ್ರೈಸ್ ಅದು ಹೇಳು, ಕಾಫಿ ಹಂಗೆ ಟೀ ತೊಗೊಂಬಿಡೋಣ. ಸನ್ರೈಸ್ ಅದು ಬೇಕಾ?
ಇದು ಟೀನಾ?
ಅದರಲ್ಲೇ ಮಾಡೋದು.
ಹಾ,
ಟೀ ಕುಡಿ ಅಲ್ವಾ?
ಸಕ್ಕರೆ ಹಾಕಿದ್ರು ಅಂತನಾ?
ಅಲ್ಲ, ಅದು ಇದು ಡಿಕಾಕ್ಷನ್ ನೋಡೋಣ ಇದನ್ನ.
ಟೇಸ್ಟ್ ಮಾಡಕ್ಕೆ
ಕಟಾ ಚಾಯ್ ಕೇರಳ ಸ್ಟೈಲ್ ಅಲ್ವಾ? ಚೆನ್ನಾಗಿದೆ.
ಇದ್ರ ಅಲ್ಲೇ ಆ ಟೀ ಝೋನಲ್ಲೇ ತುಂಬ ಸ್ನ್ಯಾಕ್ಸ್ಗಳು ಇಟ್ಟಿದ್ದಾರೆ. ಅಂದರೆ ಈ ಎಗ್ ಪಪ್ಸು ಮತ್ತು ಚಿಕನ್ ರೋಲು ಮತ್ತು ಸಮೋಸ ಈ ಥರದ್ದೆಲ್ಲ ಐಟಮ್ಸ್ ಇಟ್ಟಿದ್ದಾರೆ. ಇದ್ರ ಕರೆಕ್ಟ್ ಅಡ್ರೆಸ್ ಬಂದುಬಿಟ್ಟು KR Puram. Gajanana hotel ಬಿಟ್ಟು ಸ್ವಲ್ಪ ಮೇಲ್ಗಡೆ ಬಂದರೆ ಒಂದು ಮಸೀದಿ ಇದೆ. ಮಸೀದಿ ಎದುರುಗಡೆನೇ ಇವ್ರ ಹೋಟೆಲ್ ಇದೆ. ತುಂಬ ಚೆನ್ನಾಗಿದೆ.
ಹ್ಮ್
ಇಲ್ಲಿ ಶವರ್ಮಾ ಮತ್ತು ಜ್ಯೂಸ್ಗಳು, ಡ್ರೈ ಫ್ರೂಟ್ ಜ್ಯೂಸ್ಗಳು, ಎಲ್ಲ ಐಟಮ್ಸು ಸಿಗುತ್ತೆ. ಒಂದ್ಸತಿ ಹೋಗಿ ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿ ನಿಮ್ಮ ಅಭಿಪ್ರಾಯನ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಗಂತೂ ಟೇಸ್ಟ್ ಇಷ್ಟ ಆಯಿತು. ಇದಂತೂ ಚಿಕನ್ನು ಪಪ್ಸ್ ಅಂತ ಹೇಳ್ಕೊಟ್ರು, ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ. ಹೋಗಿ ನೀವು ಒಂದ್ಸತಿ ಹಾಸನವರಾಗಿದ್ದರೆ ದಯವಿಟ್ಟು ಹೋಗಿ ಟೇಸ್ಟ್ ಮಾಡಿ ನಮ್ಮ ಅಭಿಪ್ರಾಯನ ನಮಗೂ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ,
ಬಂದೆ.
ಲೈಕ್ ಮಾಡಿ. Thank you, thank you so much.
ಅದೇ ಬಾಬಾ.